ನನ್ನ ಹೆಸರು ಹೇಳಿದ ಕಾಂಗ್ರೆಸ್ ಶಾಸಕರು ಅಂತ ಹೇಳಿದ್ದಾರೆ. ಅವರು ಯಾರಂತ ನನಗೆ ಗೊತ್ತಿಲ್ಲ, ಅವರು ನನ್ನ ಕ್ಷೇತ್ರದವರು ಅಲ್ಲ ಎಂದು ಶಾಸಕ ಗೋಪಾಲಕೃಷ್ಣ ಬೇಳೂರು ಪ್ರತಿಕ್ರಿಯೆ ನೀಡಿದ್ದಾರೆ. ನಾನು ಮಾತನಾಡಿರುವ Recording ದಾಖಲೆ ಇದ್ದರೆ ಕೊಡ್ಲಿ, ನಾನು ರಾಜಕೀಯ ನಿವೃತ್ತಿ ತೆಗೆದುಕೊಳ್ತೇನೆ ಎಂದು ಗೋಪಾಲಕೃಷ್ಣ ಬೇಳೂರು ಸವಾಲ್ ಹಾಕಿದ್ದಾರೆ. KPTCL Engineer ಒಬ್ಬರು ನ್ಯಾಯಾಲಯದಲ್ಲಿ ಆರೋಪ ಮಾಡಿದ್ದಾರೆ ಅನ್ನೋ ವಿಚಾರಕ್ಕೆ ಅವರು ಸ್ಪಷ್ಟನೆ ನೀಡಿದ್ದಾರೆ.
ನೋಡಿ, ಆ ಮನುಷ್ಯ ಯಾರು ನನಗೆ ಗೊತ್ತಿಲ್ಲ. ನನ್ನ ಕ್ಷೇತ್ರದೂ ಅಲ್ಲ. KPTCL car ಇದರಲ್ಲಿ ಇರೋದಂತೆ, ಅಲ್ಲಿ ತಾಳಗುಪ್ಪ. ಅವನ ಮೇಲೆ ಹಲವಾರು ಕೇಸುಗಳು ಇರೋದ್ರಿಂದ ತಾನು ವ್ಯಕ್ತಿ ಯಾರ್ದೋ ಮೇಲೆ ಹೇಳೋಕ್ಕೆ ಒತ್ತಡ ಮಾಡೋಕ್ಕೆ ಆ ಥರ ಮಾಡಿರ್ಬೋದು. ನನಗೆ ಗಮನಕ್ಕೆ ಗೊತ್ತಿಲ್ಲ. ನನಗೆ ಅವ್ನು ಫೋನು ಮಾಡಲಿಲ್ಲ, ನಾನು ಪರಿಚಯನೂ ಇಲ್ಲ, ನನಗೆ ಅವ್ನು ಗೊತ್ತೂ ಇಲ್ಲ. ಸುಮ್ಮನೆ ಅಪಾದನೆ ಮಾಡಿದ್ದಾನೆ. ಕೇಸ್ ಆದ ನಂತರ ಕೋರ್ಟಲ್ಲಿ ಏನಿದೆ ನೋಡ್ಕೊಳ್ತೀನಿ. ಆದ ನಂತರ ಅವನ ಮೇಲೆ ಏನು ಮಾಡ್ಬೇಕು ಅನ್ನೋದು ನಾವು ನ್ಯಾಯಾಲಯದಲ್ಲಿ ಏನು ಮಾಡಬೇಕು ತೀರ್ಮಾನ ಮಾಡ್ತೀವಿ.
ನೀವು ಈಗಾಗಲೇ ಮಾನನಷ್ಟ ಮೊಕದ್ದಮೆಯನ್ನು ಹಾಕ್ತೀನಿ ಅನ್ನೋ ಒಂದು ಹೇಳಿಕೆ ಕೊಟ್ಟಿದ್ದೀರಿ.
ಅದಕ್ಕೆ ಇದಾಗಬೇಕಲ್ಲ, ಇದು ಮುಗಿದ ಮೇಲೆ ಏನು ಮಾಡ್ಬೇಕು ಅನ್ನೋದನ್ನ ಲಾಯರ್ ಕನ್ಸಲ್ಟ್ ಮಾಡಿ ಮುಂದೆ ಏನು ಮಾಡಬೇಕು ಮಾಡ್ತೀನಿ. ಯಾಕಂದರೆ ಅವನಿಗೂ ನನಗೆ ಕನ್ಸಲ್ಟ್ ಇಲ್ಲ, ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲ, ಇಲ್ಲಿ ಅವನು ಅಲ್ಲೇ ಅಲ್ಲ, ಅವನು ತಾಳಗುಪ್ಪದು ಸೊರಬ ಕ್ಷೇತ್ರಕ್ಕೆ ಸೇರ್ತಾನೆ. ಆ ಹುಡುಗಿ ಯಾವುದೋ ಒಂದು ಕೇಸಲ್ಲಿದೆ, ಆ ಹುಡುಗಿನೂ ಸೊರಬ ಕ್ಷೇತ್ರದವಳು. ಆ ಹುಡುಗಿ ನಮ್ಮ ರಿಲೇಷನ್ ಅಲ್ಲ, ಯಾರೂ ಇಲ್ಲ, ನನಗೇನು ಸಂಬಂಧ ಇಲ್ಲ. ಇದಕ್ಕೆ ಸುಮ್ಮನೆ ಆಪಾದನೆ ಮಾಡಿದ್ದಾನೆ, ಅಥವಾ ಯಾರು ಬೇರೆ ಮಾಡಿದ್ದಕ್ಕೆ ಶಾಸಕರ ಕಡೆ ಅಂದಿಯಾನೋ ಗೊತ್ತಿಲ್ಲ. ಒಟ್ಟು ನನಗೇನು ಯಾವುದೇ ಅದ್ರ ಬಗ್ಗೆ ಮಾಹಿತಿ ಬಂದಿಲ್ಲ. ಹೇಳಿಕೆ ಒಂದು ಕೊಟ್ಟಿದ್ದಾನೆ. ಇವತ್ತು ನಮ್ಮ DSPಗಳು ಸಂಬಂಧಪಟ್ಟವ್ರು ಏನಿದೆ, ಅವನ ಮೇಲೆ ಏನು ಕೇಸ್ ಇದೆ, ಅವನ ಹುಡುಗಿ ಮನೆ ಹೋಗಿ ಗಾಂಜಾ ಬಿಸಾಕಿ ಅಲ್ಲಿ ಸಿಕ್ಕಾಕ ಬಿದ್ದಾನೆ, CCTVಯಲ್ಲಿ ಸಿಕ್ಕಾಕೊಂಡಿದ್ದಾನೆ. ಅದೇನು ನಂಗೆ ಗೊತ್ತಿಲ್ಲ. ಏನೋ 22ರಲ್ಲಿ ಏನೋ ಆಗಿದೆ ಅಂತ. ನಾನು 22ರಲ್ಲಿ ನಾನು ಇರಲೇ ಇಲ್ಲ, ವಿದೇಶ ಪ್ರವೇಶದಲ್ಲಿದ್ದೆ ನಾನು. 11ರಿಂದ 29ರದ್ದು ವಿದೇಶ ಪ್ರವೇಶ ಇರೋದ್ರಿಂದ ಅವನು ಯಾರು ಏನು ಅಂತ ಗೊತ್ತಿಲ್ಲ. ಒಟ್ಟು ಶಾಸಕ ಅಂತ ಹೇಳಿದಾನಂತೆ. ಅದ್ರ ಬಗ್ಗೆ ನಂಗೆ ಮಾಹಿತಿ ಇಲ್ಲ. ಜಡ್ಜ್ ಅವರು ನಮಗೇನಂತ ಮಾಹಿತಿ ಕೊಟ್ಟಿಲ್ಲ. ನೋಡಿ, ಆ ಮನುಷ್ಯ ಯಾರು ನನಗೆ ಗೊತ್ತಿಲ್ಲ. ನನ್ನ ಕ್ಷೇತ್ರದೂ ಅಲ್ಲ. KPTCL car ಇದರಲ್ಲಿ ಇರೋದಂತೆ, ಅಲ್ಲಿ ತಾಳಗುಪ್ಪ. ಅವನ ಮೇಲೆ ಹಲವಾರು ಕೇಸುಗಳು ಇರೋದ್ರಿಂದ ತಾನು ವ್ಯಕ್ತಿ ಯಾರ್ದೋ ಮೇಲೆ ಹೇಳೋಕ್ಕೆ ಒತ್ತಡ ಮಾಡೋಕ್ಕೆ ಆ ಥರ ಮಾಡಿರ್ಬೋದು. ನನಗೆ ಗಮನಕ್ಕೆ ಗೊತ್ತಿಲ್ಲ. ನನಗೆ ಅವ್ನು ಫೋನು ಮಾಡಲಿಲ್ಲ, ನಾನು ಪರಿಚಯನೂ ಇಲ್ಲ, ನನಗೆ ಅವ್ನು ಗೊತ್ತೂ ಇಲ್ಲ. ಸುಮ್ಮನೆ ಅಪಾದನೆ ಮಾಡಿದ್ದಾನೆ. ಕೇಸ್.